26 ಪ್ರವಾಸಿಗರ ನೆತ್ತರು ಹೀರಿದ ರಾಕ್ಷಸರನ್ನ ಸದೆ ಬಡಿದೇ ತೀರುತ್ತೇವೆ ಎಂದು ಮೋದಿ ಪ್ರತಿಜ್ಞೆ ಮಾಡಿಯಾಗಿದೆ. ಪಾಕಿಸ್ತಾನ ಅನ್ನೋ ಮಿತ್ರದ್ರೋಹಿಯ ಹೆಡೆಮುರಿ ಕಟ್ಟಲು ಭಾರತದ ಮಣ್ಣಲ್ಲಿ ದೊಡ್ಡದೊಂದು ರಣವ್ಯೂಹ ಹೆಣೆಯಲಾಗುತ್ತಿದೆ. ಈ ಬಾರಿ ಹಿಂದೆಂದಿಗಿಂತಲೂ ದೊಡ್ಡ ಮಟ್ಟದಲ್ಲಿ ಪಾಪಿ ಪಾಕಿಗೆ ಪಾಠ ಕಲಿಸುವ ತಂತ್ರವೊಂದು ಸಿದ್ಧವಾಗಿದೆ. ವಿಶೇಷ ಎಂದರೆ, ಈ ಬಾರಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಆರಂಭವಾದರೆ ನಮ್ಮ ಕರುನಾಡಿನ ಹೆಮ್ಮೆ ಕಾರವಾರವು ನಿರ್ಣಾಯಕ ಪಾತ್ರ ವಹಿಸಲಿದೆ. ಉಗ್ರರ ಸಂಹಾರಕ್ಕೆ ಯಾವ ಕ್ಷಣದಲ್ಲಾದರೂ ಫರ್ಮಾನು ಹೊರಬೀಳಬಹುದು. ಹೀಗಾಗಿಯೇ ಭಾರತೀಯ ಸೇನೆಯ ಮೂರು ವಿಭಾಗಗಳು ಸರ್ವಸನ್ನದ್ಧವಾಗಿದೆ. ಕಾಶ್ಮೀರ ಗಡಿಯಲ್ಲಿ ಸೇನೆ ಜಮಾವಣೆ ಆಗಿದ್ದರೆ, ಇತ್ತ ರಫೇಲ್, ಸುಖೋಯ್ ಸೇರಿ ಎಲ್ಲ ಬಲಶಾಲಿ ವಿಮಾನಗಳು ಗಡಿಯಲ್ಲಿ ಗಸ್ತು ಕಾಯುತ್ತಿವೆ. ಇತ್ತ ನೌಕಾಪಡೆಯ ನೂರಾನೆ ಬಲದ ಭೀಮ ಎಂದೇ ಕರೆಸಿಕೊಳ್ಳುವ ಐಎನ್ಎಸ್ ವಿಕ್ರಾಂತ್ ಕೂಡ ಟೊಂಕ ಕಟ್ಟಿ ನಿಂತಿದ್ದಾನೆ. ಅದು ಕೂಡ ನಮ್ಮ ಕರ್ನಾಟಕದ ಕಾರವಾರದಲ್ಲಿ ಅನ್ನುವುದು ವಿಶೇಷ. ವಿಕ್ರಾಂತ್ ಭಾರತೀಯ ನೌಕಾಪಡೆಯ ನಂಬಿಕೆಯ ಬಲಭೀಮ, ಕುರುಕ್ಷೇತ್ರದ ಅಕ್ಷೋಹಿಣಿ ಸೈನ್ಯವಿದ್ದಂತೆ. 262 ಮೀಟರ್ ಉದ್ದ, 59 ಮೀಟರ್ ಅಗಲದ ವಿಕ್ರಾಂತ್ 45,000 ಟನ್ ತೂಕವಿದ್ದಾನೆ. ತನ್ನೊಡಲಲ್ಲಿ 40 ಯುದ್ಧ ವಿಮಾನಗಳನ್ನು ಹೊತ್ತು ಸಾಗುವ ಶಕ್ತಿವಂತ. ಇನ್ನು ವಿಕ್ರಾಂತ್ನ ಶಕ್ತಿ ಹೆಚ್ಚಿಸಲು ನೌಕೆಯೊಳಗೆ 1.10 ಲಕ್ಷ ಹಾರ್ಸ್ ಪವರ್ನ ಇಂಜಿನ್ಗಳು ಕೆಲಸ ಮಾಡುತ್ತಿವೆ. ಅಷ್ಟೇ ಅಲ್ಲದೆ ಮಿಗ್-29 ಅಷ್ಟೇ ಯಾಕೆ, ರಫೇಲ್ ವಿಮಾನವನ್ನೇ ತನ್ನ ಮೇಲ್ಮೈಯಿಂದ ಹಾರಿಸುವ ಮತ್ತು ಲ್ಯಾಂಡಿಂಗ್ ಮಾಡುವ ಸಾಮರ್ಥ್ಯ ಹೊಂದಿದೆ. ಅರಬ್ಬಿ ಸಮುದ್ರದ ಕಾವಲಿಗೆ ನಿಂತಿರುವ ವಿಕ್ರಾಂತ್ ಬಲುದೊಡ್ಡ ಪರಾಕ್ರಮಿ. ಒಂದೊಮ್ಮೆ ಯುದ್ಧಕ್ಕೆ ಸಮ್ಮತಿ ಸಿಕ್ಕರೆ ನಮ್ಮ ಕಾರವಾರದಿಂದಲೇ ಐಎನ್ಎಸ್ ವಿಕ್ರಾಂತ್ ಬಲಶಾಲಿ ಕ್ಷಿಪಣಿ ದಾಳಿ ನಡೆಸುತ್ತಾನೆ. 1500 ಕಿಲೋಮೀಟರ್ ವ್ಯಾಪ್ತಿ ತಲುಪುವ ಶಕ್ತಿ ಇರುವ ವಿಕ್ರಾಂತ್ನ ಗುರಿಗೆ ಕೇವಲ 1342 ಕಿಲೋಮೀಟರ್ ದೂರವಿರುವ ಕರಾಚಿ ಯಾವ ಲೆಕ್ಕ? ಈ ಕ್ಷಿಪಣಿ ದಾಳಿಯಾದರೆ ಸಮಸ್ತ ಕರಾಚಿಯೇ ಸರ್ವನಾಶ ಆಗಿಬಿಡಬಲ್ಲದು. ಈ ಸತ್ಯ ಅರಿತಿರುವ ಪಾಕಿಸ್ತಾನ್ ಈಗಾಗಲೇ ಬೆಚ್ಚಿ ಬಿದ್ದಿದೆ. ಭಾರತಕ್ಕೆ ಕೇವಲ ವಿಕ್ರಾಂತ್ ಮಾತ್ರವಲ್ಲ, ಐಎನ್ಎಸ್ ಕೋಲ್ಕತ್ತಾ, ಐಎನ್ಎಸ್ ವಿಶಾಖಪಟ್ಟಣಂ, ಐಎನ್ಎಸ್ ಚೆನ್ನೈನಂಥ ಹತ್ತಾರು ಭೀಮಸೇನರಿದ್ದಾರೆ. ಆದರೆ ನಿಜಕ್ಕೂ ಪಾಕ್ ವಿರುದ್ಧ ಪ್ರತೀಕಾರದ ಹೆಜ್ಜೆ ಇಟ್ಟರೆ ಐಎನ್ಎಸ್ ವಿಕ್ರಾಂತ್ನ ಪಾತ್ರ ಬಲು ದೊಡ್ಡದಿರಲಿದೆ. ಅದಲ್ಲದೆ ಈ ಐತಿಹಾಸಿಕ ಸಾಧನೆಗೆ ಕನ್ನಡದ ಮಣ್ಣು ಸಾಕ್ಷಿಯಾಗಲಿರುವುದು ಮತ್ತೊಂದು ಮೈಲುಗಲ್ಲೇ ಸರಿ.